ಆ ಒಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಇನ್ನೂ ಕೂಡ ಆಗಲಿಲ್ಲ ಅನ್ನುವಂಥದ್ದು. ಇದರ ಬಗ್ಗೆ ಅಂದರೆ ಇದು ಇಷ್ಟೊಂದು ವಿಳಂಬ ಆಗಲಿಕ್ಕೆ ಏನು ಕಾರಣ ಅಂತ ಹೇಳುವಂಥದ್ದು?
ಅದೇ ಕಳೆದ ಷಷ್ಠಿ ಸಂದರ್ಭದಲ್ಲಾದರೂ ಆದೀತು ಅನ್ನುವಂಥ ನಿರೀಕ್ಷೆ ಇತ್ತು.
ಹೌದು.
ಈಗ ಬೇರೆ ಬೇರೆ ದೇವಸ್ಥಾನಗಳ ನೇಮಕ ಆಗ್ತಾ ಇದೆ.
ಹಾಂ,
ಇದು ರಾಜ್ಯದಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂತಹ ದೇವಸ್ಥಾನ.
ಹೌದು.
ಅದರಿಂದಾಗಿ ಇದಕ್ಕೆ ವ್ಯವಸ್ಥಾಪನಾ ಸಮಿತಿಗೆ ತುಂಬ ಇದನ್ನು ಅನುಕೂಲಗಳಿದೆ.
ಪೈಪೋಟಿ.
ನಮಗೆ ಆಗಬೇಕು, ನಮಗೆ ಆಗಬೇಕು, ಪೈಪೋಟಿ.
ಹಾಂ
ಈ ಪೈಪೋಟಿಯೇ ಒಂದು ಕಾರಣ ಆಗಿ ಈಗ ಇದು ಆಗದೇ ಇರಲಿಕ್ಕೆ ಕಾರಣ ಅನ್ನುವಂಥ ಮಾತು ಇದೊಂದು ಇದಿದೆ, ಏನಿದೆ ಮಾಹಿತಿ ಇದೆ.
ಹಾಂ ಹಾಂ ಹಾಂ
ಎಲ್ಲರೂ ಕೂಡ ನಮಗೆ ಸಿಗಬೇಕು, ನಮಗೆ ಸಿಗಬೇಕು ಒತ್ತಡ ಹಾಕುವರು.
ಹೌದು.
ಅದರಿಂದಾಗಿ ಸರ್ಕಾರ ಇದನ್ನು ಯಾರನ್ನು ಮಾಡೋದು ಯಾರನ್ನು ಬಿಡೋದು ಅಂತ ಆಗಿದೆ ಅನ್ನುವಂಥದ್ದು ಒಂದು ಮಾಹಿತಿ.
ಪ್ರಭಾವಿ ವ್ಯಕ್ತಿಗಳ ಒಂದು ಅಲ್ವಾ?
ಅದು ಭಾರಿ ಪ್ರಭಾವಿಗಳು. ಅದು ಎಲ್ಲಿವರೆಗೆ ಇರ್ತದೆ ಅಂತೇಳಿದರೆ ಅದು ಮುಖ್ಯಮಂತ್ರಿ ಆದಿಯಾಗಿ ಅಲ್ಲಿವರೆಗೆ ಇನ್ಫ್ಲುಯೆನ್ಸ್ ಇರ್ತದೆ, ಅಲ್ಲಿ ಕೂಡ ಹೋಗುವರಿದ್ದಾರೆ.
ಹೌದೌದು, ಇರ್ತದೆ. ಹೌದು.
ಈಗ ಇಷ್ಟು ತಡವಾದ ಕಾರಣಕ್ಕಾಗಿ ಬೇಕಾಗಿ ಮೊನ್ನೆ ಮೊನ್ನೆ ಕಳೆದ ವಾರ ನಮ್ಮ Sullia ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ನಿತ್ಯಾನಂದ ಮುಂಡೋಡಿ ಅವರ ನೇತೃತ್ವದಲ್ಲಿ ಒಂದು ತಂಡ ರಾಮಲಿಂಗಾರೆಡ್ಡಿ, ಧಾರ್ಮಿಕ ದತ್ತಿ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನು ಭೇಟಿ ಮಾಡುವಂಥ ಕೆಲಸವನ್ನು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ಬೇಗ ಇದನ್ನು ನೇಮಕ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಕಳೆದ ಬಾರಿ ಒಂದು ಒಂದು ಪ್ರಸ್ತಾಪ ಇತ್ತು, ವ್ಯವಸ್ಥಾಪಕ ಸಮಿತಿ ರಚನೆ ಬೇಡ, ಇಲ್ಲಿ ಪ್ರಾಧಿಕಾರವಾಗಿ ಮಾಡುವ ಅನ್ನುವಂಥದ್ದಿತ್ತು.
ಹ್ಞೂ
ಈಗ ಮಲೆಮಹದೇಶ್ವರ ಬೆಟ್ಟವನ್ನು ಹೇಗೆ ಪ್ರಾಧಿಕಾರವಾಗಿ ಮಾಡಿದಾರೋ ಅದೇ ರೀತಿ ಸುಬ್ರಹ್ಮಣ್ಯದ ಅಭಿವೃದ್ಧಿಗೆ ಅದು ಪೂರಕ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಪ್ರಾಧಿಕಾರ ಮಾಡುವ, ರಾಮಲಿಂಗಾರೆಡ್ಡಿ ಅಂದರೆ ರಾಮಲಿಂಗಾರೆಡ್ಡಿ ಅಂತಲ್ಲ, ಧಾರ್ಮಿಕ ಸಚಿವರೇ ಆ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿರ್ತಾರೆ.
ಹ್ಞೂ ಹ್ಞೂ
ಅಥವಾ ಮುಖ್ಯಮಂತ್ರಿಗಳಿಗೂ ನೇರ ಸಂಪರ್ಕ ಇರ್ತದೆ.
ಹ್ಞೂ
ಅಲ್ಲಿಯ ಧಾರ್ಮಿಕ ಇಲಾಖೆಯ ಆಯುಕ್ತರು ಅವರೆಲ್ಲ ಅಲ್ಲಿ ಕಾರ್ಯದರ್ಶಿಗಳಾಗಿ ಒಟ್ಟಿಗಿರುವುದರಿಂದ ಏನು ಇಲ್ಲಿ ಅಭಿವೃದ್ಧಿ ಆದರೂ ಕೂಡ ಬೇಗ ಬೇಗ ಆದ ಹಾಗೆ ಆಗ್ತದೆ ಅನ್ನುವಂಥದ್ದು ಒಂದು ಭಾವನೆಯಿಂದಾಗಿ ನಮ್ಮ ಸ್ಪೀಕರ್ ರವರು ಕೂಡ ಅದಕ್ಕೆ ಅದೇ ಸಲಹೆಯನ್ನು ಕೊಟ್ಟಿದ್ದರಂತೆ, ಅಲ್ಲಿ ಪ್ರಾಧಿಕಾರ ಮಾಡೋದು ಒಳ್ಳೆಯದು ಅಂತ.
ಹ್ಞೂ ಹಾಂ ಹಾಂ
ಯಾಕಂದರೆ ಅತಿ ಹೆಚ್ಚು ಆದಾಯ ಬರುವಂಥ ಕ್ಷೇತ್ರ ಇದು, ಅದು ಹಾಗೆ ಹೇಳಿದ್ರಂತೆ.
ಹೌದು.
ಅದರಿಂದಾಗಿ ರಾಮಲಿಂಗಾರೆಡ್ಡಿ ಅವರು ಕೂಡ ಪ್ರಾಧಿಕಾರದ ಬಗ್ಗೆ ಒಲವು ವ್ಯಕ್ತಪಡಿಸಿದರು.
ಎಸ್ ಸರ್, ಈಗಾಗಲೇ ನೀವು ಉಲ್ಲೇಖ ಮಾಡಿದಂತೆ ಏನು ಇದರ ಬಗ್ಗೆ ಮಾತಾಡಲಿಕ್ಕೆ ರಾಮಲಿಂಗಾರೆಡ್ಡಿ ಅವರನ್ನು ಭೇಟಿಯಾಗಲಿಕ್ಕೆ ಹೋದಂಥ ಈ ಒಂದು ದೇವಸ್ಥಾನದ ಮಾಜಿ ಅಧ್ಯಕ್ಷರಾದಂಥ ನಿತ್ಯಾನಂದ ಮುಂಡೋಡಿ ಅವರೇ ನೇರ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್, ಅವ್ರ ಜೊತೆನೇ ಮಾತಾಡ್ಸೋಣ. Sir
hello ನಿತ್ಯಾನಂದ, ನಮಸ್ಕಾರ.
hello, ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಈಗ ನೀವು 5 ವರ್ಷಗಳ ಕಾಲ, 5 ವರ್ಷ 3 ವರ್ಷ, 3 ವರ್ಷ ಅಲ್ಲ, 3 ವರ್ಷಗಳ ಕಾಲ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರಿ.
ನಾನು 3 ವರ್ಷಗಳ ಕಾಲ. ಹಾ ಹಾ
ಅನೇಕರಿಗೆ ಭೇದ ಭಾವವಿಲ್ಲದೆ ನೆರವು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿ ಈಗ ಜನಪ್ರಿಯರಾಗಿದ್ದೀರಿ.
ಹಾ ಹಾ ಸರಿ.
ಸರಿ, ಈ ಬೇರೆಯವರು ಕೂಡ ಅದೇ ರೀತಿ ಮಾಡಬೇಕು ಅಂತಂದರೆ ಅಲ್ಲಿ ಕಮಿಟಿ ನೇಮಕ ಆಗಬೇಕಲ್ಲ.
ಹೌದು ಹೌದು ಹೌದು.
ಅದು ಕಮಿಟಿ ನೇಮಕ ನೆನೆಗುದಿಗೆ ಬಿದ್ದಿರುವಂಥದ್ದು ಇದಕ್ಕೆ ಏನು ಕಾರಣ ಆಗಿರ್ಬೋದು ಸರ್?
ಹಾ, ನೆನೆಗುದಿಗೆ ಬಿದ್ದಿರೋದು ಒಂದು ಕಾರಣ, ಸುಮಾರು 127 ಜನ ಅಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ.
ಹ್ಞೂ ಅರ್ಜಿ ಹಾಕಿದ್ದಾರೆ.
ಅಂದ್ರೆ ಬೇರೆ ಬೇರೆ, ಕೇವಲ ಇಲ್ಲಿಂದ ಮಾತ್ರ ಅಲ್ಲ, ಬ್ಯಾಂಗ್ಳೂರು ಬೇರೆ ಬೇರೆ ಭಾಗದಿಂದಲೂ ಅರ್ಜಿ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅರ್ಜಿ ಹಾಕಿ ಅವರದ್ದು ಪೊಲೀಸ್ ವೆರಿಫಿಕೇಶನ್ ಎಲ್ಲ ಎಲ್ಲ ಮೂಲೆ ಮೂಲೆಗೆ ಹೋಗಿ ಬರುವಾಗ ಸ್ವಲ್ಪ ತಡವಾಗಿರ್ಬೋದು.
ಹ್ಞೂ
ಮತ್ತೆ ಇನ್ನೊಂದು ನಮ್ಮ ಮುಖಂಡರಲ್ಲಿ ಒಂದು ಭಾವನೆ ಇತ್ತು, ಇದು ಇಷ್ಟು ದೊಡ್ಡ ಆದಾಯ ಇರುವಂತ ದೇವಸ್ಥಾನ, ಇದನ್ನು ಪ್ರಾಧಿಕಾರ ಮಾಡಬೇಕು ಅಂತ ಹೇಳುವಂತ ಒಂದು ಭಾವನೆ ಅವರಲ್ಲಿ ಇತ್ತು.
ಹ್ಞೂ ಹಾಂ.
ಆದ್ರೆ ನಾವು ಸ್ಥಳೀಯರು, ನಾವು ಏನು ಅಂತ ಹೇಳಿದ್ರೆ ಪ್ರಾಧಿಕಾರ ಮಾಡಿದ್ರೆ ಇಲ್ಲಿ ಸ್ಥಳೀಯ ದೇವಸ್ಥಾನದವರಿಗೂ ನಮಗೂ ಸಂಬಂಧ ಇಲ್ಲದ ಒಂದು ರೀತಿಯಲ್ಲಿ ಆಗ್ತದೆ, ದೇವಸ್ಥಾನ ರಾಜ್ಯ ಮಟ್ಟದ ಹೋಗ್ತದೆ. ಆದ್ದರಿಂದ ಪ್ರಾಧಿಕಾರ ಬೇಡ ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವೊಂದು ನಿಯೋಗ ಸುಬ್ರಹ್ಮಣ್ಯದ ಒಂದಿಂದ ನಾವು ಹೋಗಿದ್ದೆವು.
ಹ್ಞೂ
ಹೋಗಿ ಅವರ ಹತ್ರ ನಾವು ಇದನ್ನು ಚರ್ಚಿಸಿ ಆದ ಕೂಡಲೇ ಅವರು ಕಡೆಗೆ ಒಪ್ಪಿದ್ರು.
ಹ್ಞೂ ಹ್ಞೂ
ಒಪ್ಪಿ ಕೂಡಲೇ ಇದನ್ನು ಈಗ ಸದಸ್ಯತನ ಮಾಡ್ಲಿಕ್ಕೆ ಅವರು ಆಗ್ಲೇ ಕಾಲ್ ಫಾರ್ ಮಾಡಿದ್ರು.
ಹ್ಞೂ
ಮಾಡಿ ಇಷ್ಟು ದಿವಸ ಆಯ್ತು. ಇಲ್ಲಿ ಸ್ವಲ್ಪ ಗೊಂದಲಗಳಿದೆ, ಅಷ್ಟು ಜನಕ್ಕೆ ಹೇಗೆ, ಅದರಲ್ಲಿ 8 ಜನ ಸೆಲೆಕ್ಷನ್ ಆಗ್ಬೇಕು, ಒಂದು ಅರ್ಚಕರು ಸೇರಿ 9 ಆಗುದು, ಅರ್ಚಕರದ್ದು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
8 ಜನ ಇದರಲ್ಲಿ ಸೆಲೆಕ್ಷನ್ ಆಗ್ಬೇಕಾಗ್ತದೆ.
ಹ್ಞೂ
ಎಲ್ಲರೂ ಎಲ್ಲ ಭಾಗದಿಂದಲೂ ಕೂಡ ಇದಕ್ಕೆ ಇನ್ಫ್ಲುಯೆನ್ಸ್ ಆಗ್ತಾ ಉಂಟು. ಹಾಗೆ
ಅದು ಈಗ ನೋಡಿ, ಹಿಂದೆ ಇಷ್ಟು ಬಾರಿ ಆದಾಗ ಕೂಡ ಈ ರೀತಿಯ ಒತ್ತಡಗಳು ಇದ್ದದ್ದೇ. ನೀವು ಆಗಿರೋ ಸಂದರ್ಭದಲ್ಲಿ ಕೂಡ ನಾವಾಗಬೇಕು ನಾವಾಗಬೇಕು ಅಂತ ಪ್ರಯತ್ನ ಮಾಡೋರು ಇದ್ದರು.
ಹೌದು, ಆದ್ರೆ ಇಷ್ಟಿದ್ದಿಲ್ಲ.
ಆದರೆ ಹಾಂ
ಹೌದು, ಹೇಳಿ ಸರ್, ಹೇಳಿ ಹೇಳಿ.
ಅದು ಸರಿ. ಆದರೆ ಈಗ ನೀವು ವ್ಯವಸ್ಥಾಪಕ ಸಮಿತಿ ಬೇಡ, ಪ್ರಾಧಿಕಾರ ಆಗಬೇಕು ಅಂತ ಹೇಳಿದಾಗ ಬೇಡ, ನೀವು ವ್ಯವಸ್ಥಾಪಕ ಸಮಿತಿ ಮಾಡೋದು ಒಳ್ಳೆಯದು ಅನ್ನುವಂಥ ಸಲಹೆಯನ್ನು ಕೊಟ್ಟವರಲ್ಲಿ ಪ್ರಮುಖರು ನೀವೇ.
ನಾವು ಕೊಟ್ಟಿದ್ದೇವೆ, ಹೌದು ಹೌದು ಕೊಟ್ಟಿದ್ದೆ.
ಈಗ ಮತ್ತೆ ಪುನಃ ವ್ಯವಸ್ಥಾಪಕ ಸಮಿತಿ ನೆನೆಗುದಿಗೆ ಬಿದ್ದಿದೆ ಯಾಕೆ ಅಂತ ಮತ್ತೆ ಪುನಃ ನೀವು ರಾಮಲಿಂಗಾರೆಡ್ಡಿ ಅವರಲ್ಲಿ ಬಳಿಗೆ ಮೊನ್ನೆ ಹೋಗಿದ್ರಿ.
ಹಾ ಸರಿ ಸರಿ.
ಈಗ ಮೊನ್ನೆ ನೀವು ಹೋದಾಗ ಇದು ಬೇಗ ಆಗುವಂಥ ಲಕ್ಷಣ ಖಂಡಿತ ಏನು ಹೇಳಿದರು ರಾಮಲಿಂಗಾರೆಡ್ಡಿ ಅವರು?
ರಾಮಲಿಂಗಾರೆಡ್ಡಿ ಅವರು ಅವರದ್ದು ನನ್ನದು ಯಾವುದೇ ಇಲ್ಲಿ ವಿಶೇಷವಾದಂತ ಯಾರು ಇಲ್ಲ.
ಹ್ಞೂ
ಆದ್ರೆ ಉಸ್ತುವಾರಿ ಏನು ಸಚಿವರಿದ್ದಾರೆ, ನಿಮ್ಮ ಉಸ್ತುವಾರಿ ಸಚಿವರು ಯಾವ ಲಿಸ್ಟ್ ಕೊಡ್ತಾರೋ ಅದನ್ನು ನಾನು ಫೈನಲ್ ಮಾಡಿ ಕಳಿಸ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಫೈನಲ್ ಉಸ್ತುವಾರಿ ಸಚಿವರು ಇಲ್ಲಿ ಮುಖಂಡರುಗಳೊಟ್ಟಿಗೆ ಚರ್ಚಿಸಿ ಈಗ ಒಂದು ಲಿಸ್ಟ್ ಅನ್ನು ಮಾಡಿದ್ದಾರೆ ಅಂತ ಒಂದು ತಿಳಿದು ಬಂದಿದೆ.
ಹ್ಞೂ
ಹಾಗೆ ಅವರು ಮುಖಾಂತರ ಅದು ಈಗ ರಾಮಲಿಂಗಾರೆಡ್ಡಿ ಕೊಟ್ಟು ಆದಷ್ಟು ಶೀಘ್ರದಲ್ಲಿ ಆಗ್ತದೆ ಅಂತ ಹೇಳುವಂತ ಒಂದು ಭಾವನೆ ಈಗ ಎಲ್ಲರ ಮನಸ್ಸಿನಲ್ಲಿ ಮೂಡಿದೆ.
ಈಗ ನನಗೆ ಹೀಗೆ ಇರುವಂಥ ಸುದ್ದಿ ಸುತ್ತಾಡ್ತಾ ಇರುವಂಥ ವದಂತಿಗಳ ಪ್ರಕಾರ ಮುಖ್ಯಮಂತ್ರಿಯ ಮೂಲಕವೇ ಇಬ್ಬರ ನೇಮಕ ಆಗ್ತದೆ ಅಂತೆ.
ಹಾ ಸರಿ.
ಅಂದರೆ ಅವರು ಇಬ್ಬರ ಕ್ಯಾಂಡಿಡೇಟು ಮುಖ್ಯಮಂತ್ರಿ ಅವರದೇ ಇದ್ದಾರಂತೆ.
ಹಾ ಹಾ
ಒಬ್ಬರು ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಕಡೆಯಿಂದ ಒಬ್ಬರು ಇದ್ದಾರಂತೆ, MLC Manjunatha Bhandari ಅವರ ಕಡೆಯಿಂದ ಒಬ್ಬರು ಇದ್ದಾರಂತೆ.
ಹಾ ಹಾ
ಹಾಗೆ ಅಲ್ಲಿ 1 2 3 4 ಹಾಗೆ ಹೋದರೆ DK Shivakumar ಉಪಮುಖ್ಯಮಂತ್ರಿಗಳ ಕಡೆಯಿಂದ ಇದ್ದಾರಂತೆ.
ಹಾ ಹಾ
ಹೀಗೆ ಆದಾಗ ನಮ್ಮ Sullia ತಾಲೂಕಿನವರಿಗೆ ಮತ್ತು ಕಡಬ ತಾಲೂಕಿನ ಒಂದೆರಡು ಒಂದೆರಡು ಸಿಕ್ಕೀತಾ?
ಅದೇ ನಮ್ಮ ಬೇಡಿಕೆ, ಇಲ್ಲಿಯವರ ಬೇಡಿಕೆ ಇದು Sullia ತಾಲೂಕು ಮತ್ತು ಕಡಬ ತಾಲೂಕಿನವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಮತ್ತೆ ಸ್ವಲ್ಪ ತಪ್ಪಿದ್ರೆ ಪುತ್ತೂರುವರೆಗೆ ಹೋಗ್ಬೋದಷ್ಟೇ, ಅದನ್ನು ಮುಂದೆ ಹೋಗುವಂಥದ್ದಲ್ಲ.
ಹ್ಞೂ ಪುತ್ತೂರು ಶಾಸಕರದ್ದು ಕೂಡ ಜನ ಇದ್ದಾರಂತೆ.
ಅಂದ್ರೆ ಅದೇ ಎಲ್ಲ ಹೇಳಿದ್ದು ನಾನು, ಹೆಚ್ಚಿ ಒಂದು ಟ್ರಾವೆಲ್ ಮಾಡ್ಲಿಕ್ಕೆ ಹೆಚ್ಚು ದೂರ ಇಲ್ಲದಿದ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಈ ಭಾಗದವರಿಗೆ ದೇವಸ್ಥಾನದ ಬಗ್ಗೆ ಹೆಚ್ಚಿ ಗಮನ ಇರ್ತದೆ, ಅಲ್ಲಿಯ ಸಮಸ್ಯೆಗಳನ್ನು ಅರಿವಿರ್ತದೆ, ಆಗಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ನಮ್ಮದು ಬೇಡಿಕೆ ಈ ಭಾಗದವರಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ನಾವು ಅವರ ಮನದಟ್ಟು ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಆದಷ್ಟು ಬೇಗ ಆಗ್ಬಹುದು ಅಂತ ನನ್ನ ಒಂದು ಭಾವನೆ.
ಬೇಗ ಬೇಗ ಆದೀತಾ? ಇಷ್ಟು ಸಮಯ ಈಗ ಇಷ್ಟು ಸಮಯ ಹೋದ್ದು ಇದೇ ಕಾರಣಕ್ಕೆ, ಪೈಪೋಟಿಯಿಂದಾಗಿ ಮುಂದೆ ಹೋದ್ದು.
ಅದು ಒಂದು ಕಾರಣ ಇರಬಹುದು. ಬೇರೆ ಬೇರೆ ರೀತಿ ನಾನು ಹೇಳಿದಲ್ಲ, ಪೊಲೀಸ್ ವೆರಿಫಿಕೇಶನ್ ಅದು ಸಿಸ್ಟಮೆಟಿಕ್ ಆಗಿ ಆಗ್ಬೇಕು, ಎರಡೆರಡು ಬಾರಿ ಕಳಿಸಿ ವೆರಿಫಿಕೇಶನ್ ಆಗಿ, ಆದ ನಂತರ ಒಂದು ಚುನಾವಣೆಯನ್ನು ಬಂತು, ಚುನಾವಣೆ ಸ್ವಲ್ಪ ಮುಂದೆ ಹೋಯಿತು.
ಹ್ಞೂ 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 ಹ್ಞೂ
ಹಾಗೆ ಇನ್ನೂ ಈಗ ಈ ತಿಂಗಳ ಒಳಗೆ ಆಗದಿದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಘೋಷಣೆ ಆದ್ರೆ ಮತ್ತೊಂದು 4 ತಿಂಗಳು ಮುಂದೆ ಹೋಗುವಂತ ಅವಕಾಶ ಇದೆ.
ಹ್ಞೂ
ಸರ್ಕಾರ ಆದಷ್ಟು ಬೇಗ ಒಂದು ಕಮಿಟಿಯನ್ನು ನೇಮಕ ಮಾಡೋದು ಉತ್ತಮ, ಮತ್ತೆ ನೇಮಕ ಮಾಡಿ ಅವರು ಒಂದು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋದು ಉತ್ತಮ ಅಂತ ನನ್ನ ಭಾವನೆ.
ಹ್ಞೂ ಎಸ್, ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು ಸರ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.